ಇದು FM 103.1 megahertz ಕಂಪನಾಂಕದಲ್ಲಿ ಆಕಾಶವಾಣಿಯ ಮಡಿಕೇರಿ ಕೇಂದ್ರ.
ಆಕಾಶವಾಣಿ. ಶ್ರೋತೃಗಳೇ, ಈಗ ಕೊಡಗಿನ ಬಣ್ಣದ ಹಕ್ಕಿಗಳು ಈ ಕುರಿತು ಮಾತನಾಡುತ್ತಾರೆ ಡಾಕ್ಟರ್ SV Narasimhan.
ಹಕ್ಕಿಗಳು ತಮ್ಮ ಹಾರುವ ನಿಪುಣತೆಯಿಂದ ಮಾತ್ರವಲ್ಲ, ಅವುಗಳ ವಿವಿಧ ವರ್ಣರಂಜಿತ ದೇಹದಿಂದಲೂ ನಮ್ಮನ್ನು ಆಕರ್ಷಿಸುತ್ತವೆ. ಎಲ್ಲ ಹಕ್ಕಿಗಳಿಗೂ ಆಕರ್ಷಕ ವರ್ಣವಿನ್ಯಾಸ ಇಲ್ಲದಿರಬಹುದು. ಆದರೆ ಕೊಡಗಿನ ಮಟ್ಟಿಗೆ ಹೇಳುವುದಾದರೆ, ನೀವು ಒಂದು ಬಾರಿ ಕೊಡಗಿನ ಪ್ರಕೃತಿಯ ಮಧ್ಯೆ ಸುತ್ತಾಡಿದರೆ ಸಾಕು, ಇಲ್ಲಿರುವ ಹಕ್ಕಿಗಳು ತಮ್ಮ ಉಜ್ವಲ ಬಣ್ಣಗಳಿಂದ ಖಂಡಿತವಾಗಿಯೂ ನಿಮ್ಮನ್ನು ಮೂಕ ವಿಸ್ಮಿತರನ್ನಾಗಿ ಮಾಡುತ್ತವೆ. ಕೊಡಗಿನಲ್ಲಿ ಸುಮಾರು 340ಕ್ಕೂ ಹೆಚ್ಚು ಪಕ್ಷಿ ಪ್ರಭೇದಗಳಿವೆ. ಅವುಗಳಲ್ಲಿ 80%ಕ್ಕೂ ಹೆಚ್ಚು ಒಂದಿಲ್ಲೊಂದು ಬಣ್ಣದ ಹಕ್ಕಿಗಳು. ಕೆಲವಂತೂ ಅತ್ಯಂತ ಆಕರ್ಷಕವಾದ ವರ್ಣವಿನ್ಯಾಸದಿಂದ ಕೂಡಿವೆ. ಮೊದಲಿಗೆ ನಾನು ಈ ಹಕ್ಕಿಗಳಿಗೆ ವರ್ಣಗಳು ಬರುವುದು ಎಲ್ಲಿಂದ ಎಂಬುದನ್ನು ಹೇಳುತ್ತೇನೆ. ಹಕ್ಕಿಗಳ ಗರಿಗಳಿಗೆ ಮೂರು ವಿಧದಲ್ಲಿ ಬಣ್ಣ ಕಾಣಿಸಬಹುದು. ಒಂದು, ದೇಹದಲ್ಲಿಯೇ ಉತ್ಪನ್ನವಾಗುವಂಥ ಮೆಲಾನಿನ್ ಎಂಬ ವರ್ಣದ್ರವ್ಯ. ಎರಡನೆಯದು ವಿವಿಧ ಆಹಾರಗಳಿಂದ ಒದಗುವಂತಹ ರಾಸಾಯನಿಕ ವಸ್ತುಗಳು, ಅವು ಕೆರಟಿನಾಯ್ಡ್ಸ್ ಮತ್ತು ಪಾರ್ಫಿರಿನ್ಸ್ ಅಂತ ಕರಿತೇವೆ. ಇನ್ನು ಮೂರನೆಯದು ಸೂರ್ಯನ ಕಿರಣಗಳು ಆ ಗರಿಗಳ ಮೇಲೆ ಬಿದ್ದಾಗ ಪ್ರತಿಫಲನ ಹೊಂದುವಂತಹ ಬಣ್ಣಗಳು. ಇವು ಮೂರು ವಿಧದಲ್ಲಿ ಹಕ್ಕಿಗಳಿಗೆ ಬಣ್ಣ ಬರುತ್ತದೆ. ಮೆಲಾನಿನ್ ಎಂಬ ವರ್ಣದ್ರವ್ಯ ಹಕ್ಕಿಗಳ ದೇಹ ಮತ್ತು ಗರಿಗಳಲ್ಲಿ ಕಡುಗಂದು, ಕಪ್ಪು ಮತ್ತು ವಿವಿಧ ಬೂದು ಬಣ್ಣದ ಛಾಯೆಗಳನ್ನು ನೀಡುತ್ತದೆ. ಅಲ್ಲದೆ ಕಪ್ಪು ಬಣ್ಣದ ಮೆಲಾನಿನ್ ಎಲ್ಲೆಲ್ಲಿದೆಯೋ ಆ ಗರಿಗಳೆಲ್ಲವೂ ಕೂಡ ಗಟ್ಟಿಮುಟ್ಟಾಗಿರ್ತವೆ ಮತ್ತು ಪರಿಸರದ ಕಠಿಣ ಪರಿಸ್ಥಿತಿಯನ್ನು ಎದುರಿಸಬಲ್ಲಂಥ ಶಕ್ತಿಯನ್ನು ಹೊಂದಿರ್ತವೆ. ಹಾಗಾಗಿ ಒಂದು ಹಕ್ಕಿ ಸಂಪೂರ್ಣ ಬಿಳಿ ಬಣ್ಣದ್ದಾದರೂ ಕೂಡ ಅದರ ಬಾಲದ ತುದಿ, ಹಾರುವ ರೆಕ್ಕೆಗಳ ತುದಿ ಇವುಗಳಲ್ಲಿ ಕಪ್ಪು ಬಣ್ಣ ಕಾಣಿಸ್ತದೆ. ಇನ್ನು ಎರಡನೆಯ ವರ್ಣದ್ರವ್ಯದ ಹೆಸರು ಕ್ಯಾರಟಿನಾಯ್ಡ್ಸ್ ಅಂತ ಹೇಳಿದೆ. ಇವು ಸಸ್ಯಜನ್ಯ ವರ್ಣದ್ರವ್ಯಗಳು. ಹಕ್ಕಿಗಳ ಹೂವಿನ ಮಕರಂದ, ಚಿಗುರೆಲೆ, ಹಣ್ಣು, ಕಾಯಿ ಅಥವಾ ಅವುಗಳನ್ನು ತಿಂದು ಬದುಕುವಂಥ ಕೀಟಗಳನ್ನು ಇವು ಭಕ್ಷಿಸಿದಾಗ ಈ ಕೆರೋಟಿನಾಯ್ಡ್ಸ್ ಅಂತ ಹೇಳುವ ವರ್ಣದ್ರವ್ಯಗಳು ಹಕ್ಕಿಗಳ ದೇಹವನ್ನು ಸೇರ್ತದೆ. ಇವುಗಳಿಂದ ಹಕ್ಕಿಗಳ ಗರಿಗಳಿಗೆ ಕೆಂಪು, ಕಿತ್ತಳೆ, ಗುಲಾಬಿ, ಹಳದಿ, ನೀಲಿ ಬಣ್ಣಗಳು ಲಭಿಸ್ತವೆ. ಇನ್ನು ಮೂರನೆಯದಾಗಿ ದೇಹಕ್ಕೆ ಬಣ್ಣ ಕೊಡುವಂಥ ವರ್ಣದ್ರವ್ಯ ಪಾರ್ಫಿರಿನ್ಸ್ ಅಂತ ಹೇಳಿ, ಇವು ಕೂಡ ಹಕ್ಕಿಗಳ ಆಹಾರದಿಂದಲೇ ಉತ್ಪನ್ನ ಆಗ್ತದೆ. ಪಾರ್ಫಿರಿನ್ಸ್ ಹಕ್ಕಿಗಳ ಗರಿಗಳಿಗೆ ಕೆಂಪು, ಕಂದು, ಹಸಿರು ಬಣ್ಣಗಳನ್ನು ನೀಡುತ್ತವೆ. ಕೊನೆಯದಾಗಿ ಹಕ್ಕಿಗಳ ದೇಹಕ್ಕೆ ಮತ್ತು ಗರಿಗಳಿಗೆ ಬಣ್ಣ ಕೊಡುವ ಮೂರನೆಯ ವಿಷಯ ಬೀಟಾ ಕ್ಯಾರಾಟಿನ್ ಅಂತ ಹೇಳಿ. ಈ ಬೀಟಾ ಕ್ಯಾರಾಟಿನ್ ಅಂತ ಹೇಳುವ ವಸ್ತು ಹಕ್ಕಿಗಳ ಗರಿಗಳಲ್ಲಿರುವ ಕುರುಪೆಗಳು ಏನಿರ್ತವೋ ಸೂರ್ಯನ ಕಿರಣ ಅವುಗಳ ಮೇಲೆ ಬಿದ್ದಾಗ ಅವುಗಳಿಂದ ಪ್ರತಿಫಲನವಾಗುವಂತಹ ಬಣ್ಣಗಳು. ಇವುಗಳ ವರ್ಣ ವಿನ್ಯಾಸ ಬಹಳ ವಿಚಿತ್ರವಾದಂತಹ ಒಂದು ಸೃಷ್ಟಿ. ಅಸಲಿಗೆ ಆ ಗರಿಗಳು ಕಡುಗಪ್ಪು ಬಣ್ಣದ್ದಾಗಿದ್ದರೂ ಕೂಡ ಸೂರ್ಯನ ರಶ್ಮಿಗೆ ಆ ಗರಿಗಳು ಇರಿಡಿಸೆನ್ಸ್ ಅಂತ ಕರಿತೇವೆ. ವರ್ಣ ವೈವಿಧ್ಯಗಳಿಂದ ಆ ಗರಿಗಳು ಮಿಂಚುತ್ತವೆ. ಇದರಲ್ಲಿ ಮಳೆಬಿಲ್ಲಿನಲ್ಲಿ ಕಾಣುವಂಥ ಎಲ್ಲ ಬಣ್ಣಗಳು ಪ್ರತಿಫಲನಗೊಳ್ಳುವುದನ್ನು ನಾವು ಕಾಣ್ತೇವೆ. ಒಟ್ಟಾರೆ ಈ ಎಲ್ಲ ಮೂರು ವಿಧಗಳಿಂದ ಹಕ್ಕಿಗಳಿಗೆ ಒದಗುವಂಥ ಬಣ್ಣಗಳು, ಅವುಗಳ ಸಂಕೀರ್ಣ ಮಿಶ್ರಣಗಳು ಹಗಲಿನಲ್ಲಿ ಹಕ್ಕಿಗಳು ಅತ್ಯಂತ ಆಕರ್ಷಕವಾಗಿ ಕಾಣುವಂತೆ ಮಾಡುತ್ತವೆ.
ಇಲ್ಲಿ ನೀವು ಇನ್ನೊಂದು ವಿಚಾರವನ್ನು ಗಮನಿಸಬೇಕು. ಹಕ್ಕಿಗಳ ಗರಿಗಳಿಗೆ ಬಣ್ಣ ಎಲ್ಲಿಂದಲೇ ಬರಲಿ, ಒಂದು ನಿರ್ದಿಷ್ಟವಾದ ಪ್ರಭೇದದ ಹಕ್ಕಿಗೆ ಅವುಗಳ ದೇಹದ ನಿರ್ದಿಷ್ಟ ಸ್ಥಳದಲ್ಲಿ ಅಥವಾ ಗರಿಗಳಲ್ಲಿ ಯಾವ ಯಾವ ಋತುವಿನಲ್ಲಿ, ಯಾವ ಯಾವ ವಯಸ್ಸಿನಲ್ಲಿ, ಯಾವ ಯಾವ ಲಿಂಗದಲ್ಲಿ ಎಲ್ಲಿ ಕಾಣಿಸಿಕೊಳ್ಳಬೇಕೋ ಆ ಸ್ಥಳದಲ್ಲಿ ಆಗ ಮಾತ್ರ ಅವು ಕಂಡುಬರ್ತವೆ. ಉದಾಹರಣೆ ಕಾಗೆ ತಗೊಳ್ಳಿ, ಅದು ಮಿಶ್ರಾಹಾರವನ್ನೇ ಸೇವಿಸ್ತದೆ. ವೆಜಿಟೇರಿಯನ್, ನಾನ್ ವೆಜಿಟೇರಿಯನ್ ಎಲ್ಲ ಉಂಟು ಅದಕ್ಕೆ. ಆದರೂ ಕೂಡ ಅದಕ್ಕಿರುವುದು ಬರೀ ಕಪ್ಪು ಬಣ್ಣ ಮಾತ್ರ ಮತ್ತು ಅದರ ಛಾಯೆ ಬೂದು ಛಾಯೆಗಳು. ಸೂರ್ಯನ ಕಿರಣ ಬಿದ್ದಾಗಲೂ ಕೂಡ ಗರಿಗಳು ಪ್ರಜ್ವಲಿಸುವಂತಹ ಬಣ್ಣಗಳು ಕಾಣುವುದಿಲ್ಲ. ಹಾಗಾಗಿ ಆ ತುದಿಯಲ್ಲಿ ಏನೂ ಬಣ್ಣವೇ ಇಲ್ಲದಿರುವಂತಹ ಕಾಗೆಯೂ ಕೂಡ ಇದೆ. ಹಾಗಾಗಿ ನಾವು ಒಂದು ತೀರ್ಮಾನಕ್ಕೆ ಬರಬಹುದು. ಹಕ್ಕಿಗಳ ದೇಹದ ಮೇಲೆ ಮತ್ತು ಗರಿಗಳಲ್ಲಿ ಕಂಡುಬರುವ ವಿವಿಧ ಬಣ್ಣಗಳು ಆ ಹಕ್ಕಿಗಳ ನಿರ್ದಿಷ್ಟ ಪ್ರಭೇದಕ್ಕೆ ಸೀಮಿತವಾಗಿರುತ್ತದೆ. ಈ ಬಣ್ಣಗಳು ದೇಹದ ಯಾವ್ಯಾವ ಭಾಗಗಳಲ್ಲಿ ಯಾವ್ಯಾವ ಋತುಗಳಲ್ಲಿ ಕಾಣಿಸಿಕೊಳ್ಳಬೇಕು ಎಂಬುದು ಆ ಹಕ್ಕಿಯ ಜೀನ್ಸ್ ಅಥವಾ ಜೀವತಂತುಗಳಲ್ಲಿ ತಲೆತಲಾಂತರದಿಂದ ನಿರ್ಧಾರಗೊಂಡಿರುತ್ತದೆ. ಹಕ್ಕಿಗಳ ಪ್ರಜನನ ಸಮಯ ಅಂದರೆ ಬ್ರೀಡಿಂಗ್ ಸೀಸನ್ ಅಂತ ಕರಿತೇವಲ್ಲ, ಅದರಲ್ಲಿ ಉಂಟಾಗುವಂಥ ಆಕರ್ಷಕ ಬಣ್ಣಗಳು ಪ್ರಮುಖವಾಗಿ ಗಂಡು ಹಕ್ಕಿಗಳಲ್ಲಿ ಋತುಮಾನಕ್ಕೆ ತಕ್ಕಂತೆ ಅವುಗಳ ದೇಹದಲ್ಲಿರುವಂಥ ಹಾರ್ಮೋನುಗಳ ಬದಲಾವಣೆಯಿಂದ ಉಂಟಾಗುತ್ತದೆ ಅಂತ ನೀವು ತಿಳ್ಕೊಳ್ಬೇಕು. ಆಗ ತಾನೇ ಮೊಟ್ಟೆ ಒಡೆದು ಹೊರಬರುವಂತಹ ಹಕ್ಕಿ ಮರಿಗೆ ಗರಿಗಳೇ ಇರುವುದಿಲ್ಲ. ಅದೊಂದು ಮಾಂಸದ ಮುದ್ದೆ ಹಾಗೆ ಕಾಣ್ತಾ ಇರ್ತದೆ. ಅಪ್ಪ ಅಮ್ಮಂದಿರು ಮೊದಮೊದಲು ಅವಕ್ಕೆ ಸಣ್ಣ ಸಣ್ಣ ಕೀಟ, ಹುಳು ಹುಪ್ಪಟೆಗಳನ್ನು, ಸಣ್ಣ ಸಣ್ಣ ಜೀವಿಗಳನ್ನು ಹೀಗೆ ತಂದು ಮೊದಲು ಮೊದಲಿಗೆ ಕೊಡ್ತಾ ಇರ್ತವೆ. ಹಾಗಾಗಿ ಎಲ್ಲ ಹಕ್ಕಿಗಳು ಒಂದಲ್ಲ ಒಂದು ಸಮಯದಲ್ಲಿ ಚಿಕ್ಕ ಮರಿಗಳಾಗಿರುವಾಗ ನಾನ್ ವೆಜ್ನೇ ತಿಂತವೆ. ಅದಾದ ಮೇಲೆ ವಯಸ್ಸಾದ ಹಾಗೆ ಆ ಹಕ್ಕಿಗಳು ಸಂಪೂರ್ಣ ವೆಜಿಟೇರಿಯನ್ ಆಗಬಹುದು, ಆ ಆಹಾರವನ್ನು ಸೇವಿಸಬಹುದು. ವರ್ಣದ್ರವ್ಯಗಳು ದೇಹಕ್ಕೆ ಕರಗತ ಆಗದ ಹಾಗೆ ಅವುಗಳ ಗರಿಗಳಲ್ಲಿ ಬಣ್ಣ ಕೂಡಿಕೊಳ್ತಾ ಬರ್ತದೆ. ಶ್ರೋತೃಗಳೇ, ಇನ್ನು ಕೊಡಗಿನ ವರ್ಣರಂಜಿತ ಪಕ್ಷಿಗಳ ಬಗ್ಗೆ ತಿಳಿದುಕೊಳ್ಳೋಣ. ನಮ್ಮ ದೇಶದ ಎಲ್ಲೆಡೆ ಕಂಡುಬರುವಂಥ ರಾಷ್ಟ್ರಪಕ್ಷಿ ನವಿಲು, ಅದು ಕೊಡಗಿನಲ್ಲೂ ಇದೆ. ಅದರ ದೇಹದ ಮೇಲೆ ಇಲ್ಲದೇ ಇರುವಂತಹ ಬಣ್ಣವೇ ಇಲ್ಲ ಅನ್ನಬಹುದು. ಕುಟದ ಕುಟುಂಬ, ಆ ಕುಟುಂಬಕ್ಕೆ ಸೇರಿದಂಥ ನವಿಲಿನ ಹಾಗೆಯೇ ಹಲವು ಆಕರ್ಷಕ ಕೋಳಿಗಳಿವೆ. ಅದರಲ್ಲೂ ಹಿಮಾಲಯದಲ್ಲಿ ವಾಸಿಸುವಂಥ ಮೋಲಾಲ್ ಎಂಬ ಹಕ್ಕಿ ಈ ಕುಟುಂಬಕ್ಕೆ ಸೇರಿದ್ದು ಎಲ್ಲಕ್ಕಿಂತ ಚೆಂದ ಅಂತ ಹೇಳ್ತಾರೆ. ಕೊಡಗಿನ ಅರಣ್ಯಗಳಲ್ಲಿ ಈ ಕುಟುಂಬಕ್ಕೆ ಸೇರಿದ ಅನೇಕ ಹಕ್ಕಿಗಳನ್ನು ನಾವು ಕಾಣಬಹುದು. ಇನ್ನು ಕರ್ನಾಟಕದ ಎಲ್ಲೆಡೆ ಕಂಡುಬರುವಂಥ ವಿವಿಧ ವರ್ಣಗಳಿರುವಂತಹ ನವರಂಗ, ನಾವು ಪಿಟ್ಟ ಅಂತ ಕರಿತೇವೆ, ಸೂರಕ್ಕಿಗಳು, ಸನ್ಬರ್ಡ್ಸು, ಬುಲ್ಬುಲ್ಗಳು, ಮೈನಾ ಹಕ್ಕಿಗಳು, ಗಿಳಿಗಳು, ನಮ್ಮ ರಾಜ್ಯದ ಹಕ್ಕಿಯಾದಂತಹ ನೀಲಕಂಠ, ಬೆಳ್ಳಕ್ಕಿ ಮುಂತಾದ ಹಕ್ಕಿಗಳ ಬಗ್ಗೆ ನಾನು ಹೆಚ್ಚು ವಿವರಿಸಲಿಕ್ಕೆ ಹೋಗುವುದಿಲ್ಲ, ಅವೆಲ್ಲ ಕಡೆಯೂ ಕಾಣ್ತವೆ. ಕೊಡಗಿನಲ್ಲಿ ಕಂಡುಬರುವಂತಹ ವರ್ಣರಂಜಿತವಾದ ಹಕ್ಕಿಗಳನ್ನು ನಾವು ತಗೊಂಡ್ರೆ ಮೊತ್ತ ಮೊದಲಿಗೆ ನನಗೆ ತಲೆಗೆ ಬರುವುದು ಫೇರಿ ಬ್ಲೂ ಬರ್ಡ್ ಅಥವಾ ನೀಲಿ ಸಿಳ್ಳಾರ ಅಂತ ಹೇಳುವ ಹಕ್ಕಿ. ಅತ್ಯಂತ ಆಕರ್ಷಕವಾದಂಥ ಹಕ್ಕಿ ಇದು. ನಾನು ಇನ್ನು ಮುಂದಕ್ಕೆ ಹೇಳುವಂಥ ಎಲ್ಲ ಹಕ್ಕಿಗಳಲ್ಲಿಯೂ ಸರಿಸುಮಾರು ಗಂಡು ಹಕ್ಕಿಗಳನ್ನೇ ವಿವರಣೆ ಹೇಳ್ತೇನೆ, ಯಾಕೆಂದರೆ ಗಂಡು ಹಕ್ಕಿಗಳು ಹೆಚ್ಚು ಆಕರ್ಷಕವಾಗಿರ್ತವೆ. ಅವುಗಳ ಮಿಂಚುವಂಥ ಒಂದು ಕಡುನೀಲಿ ಬಣ್ಣ, ಬೆನ್ನು ಎಲ್ಲವೂ ಅದೇ ಕಲರ್ ಇರ್ತದೆ. ಅಚ್ಚಗಂದು ಕೆನ್ನೆ, ರೆಕ್ಕೆ ಮತ್ತು ಬಾಲ, ಬಾಲದ ಬುಡದಲ್ಲಿ ನೀಲಿ, ತುಂಬ ಆಕರ್ಷಕವಾಗಿರ್ತದೆ ನೋಡ್ಲಿಕ್ಕೆ ಅದು. ಕೆಂಪು ಕಣ್ಣುಗಳು. ಇದು ಫೇರಿ ಬ್ಲೂ ಬರ್ಡ್ನ ವಿವರಣೆ. ಕಾಡಿನಲ್ಲಿ ಅವುಗಳನ್ನು ಕಾಣುವುದೇ ಒಂದು ಅಪರೂಪ, ಅಷ್ಟು ಚೆನ್ನಾಗಿ ಕಾಣ್ತದೆ ಅದು. ಹಕ್ಕಿ ಹಾರಿದ ತಕ್ಷಣ ಚಕ್ ಅಂತೇಳಿ ಅದು ಹೊಳೆಯುವ ಬಣ್ಣ ಮಿಂಚುತ್ತದೆ ಅದು. ಇನ್ನು ಎಲೆ ಹಕ್ಕಿಗಳು, ಕ್ಲೋರಾಪ್ಸಿಸ್ ಅಂತ ಕರಿತೇವೆ, ಅವುಗಳ ಮೂಲ ಬಣ್ಣ ಹಸಿರು.
ಅದರಲ್ಲೂ ಹೊನ್ನ ಹಣೆಯ ಎಲೆ ಹಕ್ಕಿ ಅಂತ ಕರಿತೇವೆ, ಕೊಡಗಿನಲ್ಲಿ ಕಾಣುವಂಥದ್ದು ಗೋಲ್ಡ್ ಫ್ರಂಟೆಡ್ ಕ್ಲೋರಾಪ್ಸಿಸ್. ಇದಕ್ಕಂತೂ ಕಪ್ಪು ನೇರಳೆ ಕೆನ್ನೆ ಮತ್ತು ಗಲ್ಲ, ಹಳದಿ ಬಣ್ಣದ ಒಂದು ಸರ, ಭುಜದಲ್ಲಿ ಒಂದು ನೀಲಿ ಮಚ್ಚೆ, ಹೊಳೆಯುವಂಥ ಸುವರ್ಣ ಹಣೆ, ಇವೆಲ್ಲ ಅತ್ಯಂತ ಆಕರ್ಷಕವಾಗಿರ್ತವೆ ನೋಡಲಿಕ್ಕೆ. ಅಷ್ಟು ಬಣ್ಣಗಳಿಂದ ಒಂದು ಸಣ್ಣ ಹಕ್ಕಿ ಕಾಣ್ತದ ಅಂತ ಹೇಳಿ ಆಗ್ತದೆ. ಕೊಡಗಿನ ಕಾಡಿನಲ್ಲಿ ಇರುವಂತಹ ಚಿತ್ರ ಹಕ್ಕಿಗಳು, ಈ ಚಿತ್ರ ಹಕ್ಕಿಗಳಿಗೆ ಮಿನಿವೆಟ್ಸ್ ಅಂತ ಕರೀತೇವೆ. ಬೇರೆ ಕಡೆಯೂ ಕಾಣ್ತವೆ, ಆದರೆ ಸ್ಕಾರ್ಲೆಟ್ ಮಿನಿವೆಟ್ ಮತ್ತು ಸ್ಮಾಲ್ ಮಿನಿವೆಟ್ ಇವೆಲ್ಲ ಕೊಡಗಿನ ಹಕ್ಕಿಗಳು. ಇವುಗಳಿಗಂತೂ ಗಂಡು ಮತ್ತು ಹೆಣ್ಣು ಎರಡಕ್ಕೂ ಬೇರೆ ಬೇರೆ ಬಣ್ಣ, ವಿಶಿಷ್ಟತೆ ಇದೊಂದು. ಯಾವ ಹಕ್ಕಿಗಳು ಈ ಥರ ಇಲ್ಲ. ಇವು ಆಕಾಶದಲ್ಲಿ ಹಾರಾಡಿಕೊಂಡು ಮರದ ತುತ್ತ ತುದಿಯಲ್ಲಿ ಎಂಥ ಸಂಭ್ರಮದಿಂದ ಒಂದು ಚಿಲಿಪಿಲಿ ಉಟ್ಕೊಂಡು ಹಾಡ್ತಾ ಇತ್ತು ಅಂತ ಹೇಳಿದರೆ ಅವುಗಳನ್ನು ನೋಡ್ಲಿಕ್ಕೆ ಒಂಥರ ಫಸ್ಟ್ ನೋಡಿದವರಿಗಂತೂ ಇದು ಎಲ್ಲಿಂದ ಬಂತು ಅಂತ ಆಗ್ಬಿಡ್ತದೆ. ಗಂಡು ಹಕ್ಕಿಗಂತೂ ಕಪ್ಪು ತಲೆ, ಕಪ್ಪು ದೇಹ, ಮೈಪೂರ್ತಿ ಅಚ್ಚ ಕೆಂಪು ಬಣ್ಣದ ಒಂದು ಮಚ್ಚೆಗಳು. ಇನ್ನು ಹೆಣ್ಣು ಹಕ್ಕಿಗಂತೂ ಅದೇ ಎಲ್ಲೆಲ್ಲಿ ಕೆಂಪುಂಟೋ ಅಲ್ಲೆಲ್ಲವೂ ಹಳದಿ. ಈ ಹಳದಿ ಮತ್ತು ಕೆಂಪಿನ ಮಿಶ್ರಣ ಹೆಣ್ಣು ಹಕ್ಕಿಗಳು. ಇವು ಹಾರಾಡುವುದನ್ನು ನೋಡಲಿಕ್ಕೆ ಬಹಳ ಚೆನ್ನಾಗಿರ್ತದೆ. ಇನ್ನು ಕುಟ್ರ ಹಕ್ಕಿಗಳು, ಕುಟ್ರ ಹಕ್ಕಿಗಳು ನಾವೆಲ್ಲ ಕೇಳೇ ಇದ್ದೇವೆ. ಅದರಲ್ಲಿ ಕೊಡಗಿನಲ್ಲಿ ಕಾಣುವಂತಹ ಕೆಂಪು ಕತ್ತಿನ ಕಂಚುಕುಟ್ಟಿಗ, ಕ್ರಿಮ್ಸನ್ ಥ್ರೋಟೆಡ್ ಬಾರ್ಬೆಟ್, ಈ ಎಲೆ ಹಕ್ಕಿ ನೋಡಲಿಕ್ಕೆ ಎಲೆ ಹಕ್ಕಿ ಹಾಗೆ ಇರ್ತದೆ, ಹಸಿರು ಬಣ್ಣವೇ ಇರ್ತದೆ. ಆದರೆ ಅದರ ಮುಖವನ್ನು ಮಾತ್ರ ಯಾರೋ ಕುಂಕುಮದಲ್ಲಿ ಅದ್ದಿ ತೆಗೆದ ಹಾಗೆ, ಏನಂತ ಹೇಳಿದರೆ ಮುಖ, ಆ ಗಲ್ಲ ಇವೆಲ್ಲವೂ ಕೆಂಪು ಬಣ್ಣಕ್ಕಿರ್ತದೆ. ನೋಡ್ಲಿಕ್ಕೆ ಬಹಳ ಚೆನ್ನಾಗಿರ್ತದೆ ಆ ಹಕ್ಕಿ, ಸಣ್ಣ ಹಕ್ಕಿ ಆದರೂ ಕೂಡ. ಇನ್ನು ಅಪರೂಪದ ಮಲಬಾರ್ ಟ್ರೋಗೋನ್, ಕಾಕರಣೆ ಹಕ್ಕಿ ಅಂತ ಕರೀತೇವೆ. ಇದು ಕಪ್ಪು ಬಣ್ಣದ ಹಕ್ಕಿ. ಆ ಹಕ್ಕಿಗೆ ಅಚ್ಚಗಂಪು ಕೆಳಮೈ. ಈ ಅಚ್ಚಗಂಪು ಕೆಳಮೈ ಮತ್ತು ಕಪ್ಪು ತಲೆ, ಇದರ ಮಧ್ಯದಲ್ಲಿ ಒಂದು ಬಿಳಿ ಬಣ್ಣದ ಸರ. ಎಂಥ ಚೆನ್ನಾಗಿರ್ತದೆ ಅಂತ ಹೇಳಿದರೆ ನೋಡಲಿಕ್ಕೆ ಪಟ್ಟೆ ಪಟ್ಟೆ ಬಾಲ ಇರ್ತದೆ, ಉದ್ದ ಬಾಲ ಅದರದ್ದು. ನೋಡ್ಲಿಕ್ಕೆ ಬಹಳ ಆಕರ್ಷಕವಾಗಿರ್ತದೆ. ಅಪರೂಪದ ಹಕ್ಕಿ ಇದು. ಎಷ್ಟೋ ಜನ ಹೊರಗಡೆಯಿಂದ ಬರೋರು ಈ ಹಕ್ಕಿಯನ್ನು ನೋಡಲಿಕ್ಕೆ ಅಂತಲೇ ಬರ್ತಾರೆ. ಮಲಬಾರ್ ಟ್ರೋಗಾನ್ ಎಲ್ಲಿ ಸಿಗ್ತದೆ ಅಂತ ಕೇಳಲಿಕ್ಕೆ ಬರ್ತಾರೆ ನಮ್ಮಲ್ಲಿ. ಮಿಂಚುಳ್ಳಿಗಳಂತೂ ಹೇಳುವುದೇ ಬೇಡ, ಮಿಂಚುಳ್ಳಿಗಳು ಎಲ್ಲರೂ ನೋಡಿದ್ದೀರಾ. ಮಿಂಚುಳ್ಳಿಗಳಂತೂ ಬಣ್ಣ ಬಣ್ಣದ ಹಕ್ಕಿಗಳಲ್ಲಿ ಅವುಗಳು ಒಂದು ಕುಟುಂಬವೇ ಬಣ್ಣದ ಹಕ್ಕಿಗಳ ಗುಂಪು. ಅದರಲ್ಲಿ ಕೊಡಗಿನಲ್ಲಿ ಕಾಣುವಂಥ ಒಂದು ಹಕ್ಕಿ ಮೂರು ಬೆರಳಿನ ಮಿಂಚುಳ್ಳಿ, ODKF ಅಂತ ಹೇಳಿ ಪ್ರಸಿದ್ಧಿ ಇದು. ಎಲ್ಲ ಪಕ್ಷಿ ಛಾಯಾಗ್ರಾಹಕರಿಗೂ ಅತ್ಯಂತ ಹೊಂಚು ಹಾಕುವಂತಹ ಹಕ್ಕಿ ಇದು. ಗಾತ್ರದಲ್ಲಿ ಬಹಳ ಸಣ್ಣದಾದರೂ ಕೂಡ ಅದರ ನೇರಳೆ ಬಣ್ಣದ ಬೆನ್ನು, ಕೆಂಪುಗಂದು ಕೆಳಮೈ ಅತ್ಯಂತ ಆಕರ್ಷಕವಾಗಿರ್ತದೆ. ಕೊಡಗಿನಲ್ಲಿ ಕಂಡುಬರುವ ಹಸಿರು ಬಣ್ಣದ ಪತ್ರಂಗಗಳು, ಈ ಪತ್ರಂಗಗಳಲ್ಲಿ ಕೆಂದಲೆ ಪತ್ರಂಗ ಅಂತ ಹೇಳಿ ಒಂದುಂಟು ನಮ್ಮಲ್ಲಿ ಕಾಣುವಂತಹದ್ದು. ಮತ್ತು ಜೇನುಮಗರೆ, ಈ ಜೇನುಮಗರೆ ಹಕ್ಕಿ ಇವೆರಡೂ ಕೂಡ ಬಹಳ ಆಕರ್ಷಕ ಹಕ್ಕಿಗಳು ನಮ್ಮಲ್ಲಿ. ಹಸಿರು ದೇಹದಲ್ಲಿ ಕೆಂಗಂದು ತಲೆ ಇದ್ದರೆ ಅದಕ್ಕೂ ಆಕಾರದಲ್ಲಿ ದೊಡ್ಡದಾದಂಥ ಜೇನುಮಗರೆಗೆ ಅಚ್ಚ ನೀಲಿ ಎದೆ ಮತ್ತು ಗಲ್ಲ ನೋಡಲಿಕ್ಕೆ ಬಹಳ ಚೆನ್ನಾಗಿರ್ತದೆ ಈ ಹಕ್ಕಿಗಳು. ಇನ್ನು ಗಿಡಗಂಟಿಗಳಲ್ಲಿ ಎಲ್ಲ ಎಲೆಗಳಲ್ಲಿ ಮರೆಮಾಚಿಕೊಂಡು ಅಡಗಿಕೊಂಡು ಓಡಾಡುವಂಥ ಸಣ್ಣ ಹಕ್ಕಿಗಳಲ್ಲಿ ನೊಣ ಹಿಡುಕಗಳು. ಈ ನೊಣ ಹಿಡುಕಗಳು ಅವುಗಳನ್ನು ಹುಡುಕುವುದೇ ಒಂದು ಬಹಳ ದೊಡ್ಡ ಒಂದು ಪ್ರಯಾಸ.
ಈ ಕಣ್ಣು ಮುಚ್ಚಾಲೆ ಆಟ ಆಡ್ತಾ ಇರುವಾಗ ಈ ಹಕ್ಕಿಗಳನ್ನು ನಾವು ನೋಡಬೇಕು. ಅದರಲ್ಲಿ ಈ ಸಣ್ಣ ಸಣ್ಣ ಹಕ್ಕಿಗಳಲ್ಲಿ ಹುಲಿ ಹಕ್ಕಿಗಳು ಮತ್ತು ಮರಗುಬ್ಬಿಗಳು, ಚೇಕಡಿಗಳು, ಬದನಿಕೆಗಳು, ರಾಜಹಕ್ಕಿಗಳು, ಮೋನಾರ್ಕ್ಸ್ ಅಂತ ಕರಿತೇವೆ. ಇವೆಲ್ಲವೂ ಕೂಡ ಈ ಕ್ಷಣ ಇಲ್ಲಿರ್ತವೆ, ಮುಂದಿನ ಕ್ಷಣ ಇಲ್ಲೆಲ್ಲಿಯೋ ಇರ್ತವೆ. ಅಷ್ಟು ವೇಗವಾಗಿ ಚಟುವಟಿಕೆಗಳಿಂದ ಚಲಿಸುವುದರಿಂದಾಗಿ ಅವುಗಳನ್ನು ಗುರುತು ಹಿಡಿಯೋದು, ಫೋಟೋ ತೆಗೆಯೋದು ಬಹಳ ಕಷ್ಟದ ಕೆಲಸ. ಅದರಲ್ಲಿ ಕೊಡಗಿನಲ್ಲಿ ಕಾಣುವಂಥ ಕಪ್ಪು ಕಿತ್ತಳೆ ನೊಣ ಹಿಡುಕ, ನೀಲಗಿರಿ ನೊಣ ಹಿಡುಕ, ಶ್ಯಾಮ, ನೀಲಿ ನೊಣ ಹಿಡುಕ ಮುಂತಾದವುಗಳು ಅದಲ್ಲಿ ಅತಿಶಯವಾದಂಥ ಹಕ್ಕಿಗಳು. ಇವುಗಳಲ್ಲಿ ಅಪರೂಪದ ಬಾಲದಂಡೆ ಹಕ್ಕಿ, ಅದನ್ನು ನಾವು ಪ್ಯಾರಡೈಸ್ ಫ್ಲೈ ಕ್ಯಾಚರ್ ಅಂತ ಕರಿತೇವೆ. ಇದು ಕೊಡಗಿನಲ್ಲಿ ಅಪರೂಪದ ಹಕ್ಕಿ, ಕೊಡಗಿಗೆ ವಲಸೆ ಬರುವಂಥ ಹಕ್ಕಿ ಚಳಿಗಾಲದಲ್ಲಿ. ಈ ಹಕ್ಕಿಯ ಬಾಲ ಎರಡೇ ಗರಿಗಳಿದ್ರೂ ಕೂಡ ಅವುಗಳ ಇರಿಡಿಸೆನ್ಸ್ ಅಂತ ಆಗ ಕರೆದೇ ಅಲ್ಲ, ಸೂರ್ಯನ ಕಿರಣ ಅವುಗಳ ಮೇಲೆ ಬಿದ್ದಾಗ ಅವುಗಳಿಂದ ಹೊರಹೊಮ್ಮುವಂಥ ಆ ಬಣ್ಣಗಳ ಒಂದು ವಿನ್ಯಾಸ, ಎರಡು ಆಚೆ ಈಚೆ ಓಡಾಡುವಾಗ ಆ ರಿಬ್ಬನ್ಗಳು ಚಲಿಸುವ ರೀತಿ ಇವು ಬಹಳ ಆಕರ್ಷಕವಾಗಿರ್ತದೆ ನೋಡಲಿಕ್ಕೆ. ಸೂರ್ಯನ ಕಿರಣಗಳ ಪ್ರತಿಫಲನ ಆಗ್ತದೆ. ಇನ್ನು ನೀಲಿ ಸಿಲ್ಲಾರದಂಥ ರೀತಿಯಲ್ಲಿಯೇ ಮರದ ಮರೆಗಳಲ್ಲಿ ಕಂಡುಬರುವಂತಹ ಮತ್ತೊಂದು ಹಕ್ಕಿ ಸರಳೆ ಸಿಳ್ಳಾರ, ಮಲಬಾರ್ ವಿಸ್ಲಿಂಗ್ ಥ್ರಶ್ ಅಂಥೇಳಿ. ಇದು ನಮಗೆ ನೋಡುವುದಕ್ಕಿಂತ ಮುಂಚೆ ಕೇಳಿರ್ತದೆ, ಅದರ ಹಾಡು ಕೇಳುವಾಗಲೇ ನಮಗೆ ಗೊತ್ತಾಗ್ತದೆ ಎಲ್ಲೋ ಇದು ಉಂಟು ಅಂಥೇಳಿ. ಅದಂತೂ ನೋಡಲಿಕ್ಕೆ ಕಪ್ಪು ಬಣ್ಣದ ಹಕ್ಕಿ, ಆದರೆ ಆ ಹೊಳೆಯುವಂತಹ ಕಪ್ಪು ಬಣ್ಣ ಅದರ ಮೈ ಮೇಲೆ ಸೂರ್ಯನ ಕಿರಣ ಬಿದ್ದ ತಕ್ಷಣ ಅದು ಹೊಳಿತದೆ ಆ ಕಪ್ಪು ಬಣ್ಣ. ಅದಕ್ಕೆ ಉಜ್ವಲವಾದಂತಹ ಒಂದು ನೀಲಿ ಹಣೆ ಮತ್ತು ಭುಜಪಟ್ಟಿ, ಆ ಎರಡು ಪಟ್ಟಿ ಸಾಕು. ಆ ಕಪ್ಪು ಮತ್ತು ನೀಲಿ ಬಣ್ಣ, ಆ ಕಾಂಬಿನೇಷನ್ ನಮಗೆ ಆಶ್ಚರ್ಯ ಆಗ್ತದೆ, ಎರಡೇ ಬಣ್ಣ ಇರುವುದಲ್ಲ, ಇದಿಷ್ಟು ಚೆನ್ನಾಗಿ ಕಾಣ್ತದಲ್ಲ ಅಂತೇಳಿ ಆಗ್ತದೆ. ಆ ಹಕ್ಕಿ ಅಂತ ಹಕ್ಕಿ ಅದು ಸರಳೆ ಸಿಳ್ಳಾರ. ಅವುಗಳನ್ನು ನೋಡಲಿಕ್ಕೆ ಮತ್ತು ಕೇಳಲಿಕ್ಕೆ ಎರಡೂ ಅಷ್ಟು ಚೆಂದ, ಅದನ್ನು ಕೇಳಿ ಅನುಭವಿಸ್ಬೇಕು. ಇನ್ನು ರಾಕ್ ಥ್ರಷಸ್, ಅದರಲ್ಲೂ ಬ್ಲೂ ಕ್ಯಾಪ್ಡ್ ರಾಕ್ ಥ್ರಶ್ ಅಂತೇಳಿ ಒಂದಿದೆ, ನೀಲಿ ತಲೆಯ ನೆಲಸಿಲ್ಲಾರ. ಇವು ಹಿಮಾಲಯದ ಆಚೆಯಿಂದ ಬರುವಂಥ ಒಂದು ವಲಸೆ ಹಕ್ಕಿ. ಈ ಹಕ್ಕಿಯು ಅತ್ಯಂತ ಆಕರ್ಷಕವಾಗಿರುತ್ತದೆ. ಅಚ್ಚ ನೀಲಿ ಕತ್ತು ಇದಕ್ಕೆ ಮತ್ತು ಹಿಂಗತ್ತು, ಭುಜದಲ್ಲಿ ನೀಲಿ ಮಚ್ಚೆ, ಕೆಂಗಂದು ಬಣ್ಣದ ಕೆಳಮೈ, ರೆಕ್ಕೆಗಳಲ್ಲಿ ಬಿಳಿ ಮಚ್ಚೆಗಳು. ಅದೇ ರೀತಿ ಸೇರಿದ ಇನ್ನೊಂದು ನೆಲಸಿಳ್ಳಾರ, ಬಿಳಿ ಗಲ್ಲದ ನೆಲಸಿಲ್ಲಾರ ಅಂತ ಕರಿತೇವೆ. ಅದಕ್ಕೂ ಕೂಡ ಬಿಳಿ ಗಲ್ಲ ಇರ್ತದೆ, ಕೆನ್ನೆ ಮಾತ್ರ ಒಳ್ಳೆ ಬಿಳಿ ಬಣ್ಣ ಇರ್ತದೆ, ಅದರ ಮೇಲೆ ಒಳ್ಳೆ ಡಿಸೈನ್ ಬಿಡಿಸಿದಾಗೆ ಕಪ್ಪು ಬಣ್ಣದ ಗೀರುಗಳಿರ್ತವೆ. ಹಾಡಿಕೊಂಡು ಇಲ್ಲಿ ನಮ್ಮ ಕೊಡಗಿನ ಹಕ್ಕಿಯೇ ಅದು, ಪಶ್ಚಿಮ ಘಟ್ಟದಲ್ಲಿ ಕಂಡುಬರುವಂಥ ಹಕ್ಕಿಯೇ ಕೂಡ ಬಹಳ ಚೆನ್ನಾಗಿರ್ತದೆ ನೋಡಲಿಕ್ಕೆ. ಸಂತಾನ ಋತುವಿನಲ್ಲಂತೂ ಅವುಗಳ ಹಾಡು ಬಹಳ ಸುಂದರವಾಗಿ ಸುಶ್ರಾವ್ಯವಾಗಿರ್ತದೆ. ಶ್ಯಾಮ ಮತ್ತೊಂದು ಹಕ್ಕಿ. ಈ ಹಕ್ಕಿ ಪಶ್ಚಿಮ ಘಟ್ಟಗಳಲ್ಲಿ ಕಂಡುಬರುವಂಥ ಹಕ್ಕಿ. ಅವುಗಳ ಹಾಡನ್ನು ನೀವು ಕೇಳಿದ ಮೇಲೆ ಗೊತ್ತಾಗೋದು ಈ ಹಕ್ಕಿ ಇಲ್ಲಿದೆ ಅಂತ ಹೇಳಿ. ಕಪ್ಪು ತಲೆ ಮೇಲ್ಮೈ ಮತ್ತು ಇಡೀ ಕೆಳಮೈ ಉಜ್ವಲವಾದ ಕೆಂಗಂದು ಬಣ್ಣ, ಉದ್ದನಾದ ಬಾಲ. ಮೊದಮೊದಲಿಗೆ ನೀವೇನಾದರೂ ನೋಡಿದರೆ ದಿನಪೂರ್ತಿ ಆ ಹಕ್ಕಿಯನ್ನೇ ಸ್ಮರಿಸ್ತೀರಾ, ಅಂತ ಚೆನ್ನಾಗಿರ್ತದೆ ಆ ಹಕ್ಕಿ ನೋಡಲಿಕ್ಕೆ. ಇನ್ನು ಕಾಡಲ್ಲಿ ಹೋಗ್ತಾ ಇರುವಾಗ ನಮಗೆ ಕೊಡಗಿನ ಕಾಡುಗಳಲ್ಲಿ ಹ್ಮ್ ಹ್ಮ್ ಅಂತ ಹೇಳುವ ಒಂದು ಗಂಭೀರವಾದ ಒಂದು ಸ್ವರ ಕೇಳ್ತದೆ. ಅದು ಎಮರಾಲ್ಡ್ ಡವ್ ಅಂತ ಹೇಳುವಂಥ ಒಂದು ಹರಳು ಚೋರೆ ಹಕ್ಕಿಯದ್ದು, ಚಿಕ್ಕ ಪಾರಿವಾಳದ ಜಾತಿ.
ಇದು ಸಂಪೂರ್ಣವಾಗಿ ಹಸಿರು ಮತ್ತು ನೇರಳೆ ಮಿಶ್ರಣ ಮೈ ಇದಕ್ಕೆ. ಅಂಥ ದೇಹಕ್ಕೆ ಒಂದು ಕೆಂಪು ಕೆಳಮೈ, ಎದ್ದು ಕಾಣುವಂಥ ಬಿಳಿ ಹಣೆ ಮತ್ತು ಹುಬ್ಬು, ರಸ್ತೆ ಮೇಲೆಲ್ಲ ಬಂದ್ಬಿಡ್ತಾವೆ ಅವು ಮೇಯ್ಕೊಂಡು ಮೇಯ್ಕೊಂಡು. ಅಂಥ ಸುಂದರವಾದ ಹಕ್ಕಿ ಅದು. ಕೊನೆಯದಾಗಿ ನಾವು ಒಂದು ಹೇಳಲಿಕ್ಕೆ ಬಿಡಲೇಬಾರ್ದು. ಏನಂತ ಹೇಳಿದರೆ, ನಾವೆಲ್ಲ ಈ ಸೇವಂತಿಗೆ ಹೂವು ನೋಡಿದೇವಲ್ಲ, ಅಷ್ಟು ಸಣ್ಣ ಹಕ್ಕಿ ಅದು. ಕಾಮನ್ ಅಯೋರ ಅಂತ ಕರೀತೇವೆ, ಮಧುರ ಕಂಠ ಅಂತಲೇ ಹೆಸರು ಅದಕ್ಕೆ ಕನ್ನಡದಲ್ಲಿ. ಆ ಸುಂದರವಾದ ಹಕ್ಕಿ ಎಲೆಗಳ ಮರೆಗಳಲ್ಲಿ ಅದೆಂಥ ಉಜ್ವಲವಾದಂಥ ಒಂದು ಆ ಹಳದಿ ಬಣ್ಣ ಅಂತ ಹೇಳಿದರೆ, ಕಪ್ಪು ಮತ್ತು ಹಳದಿ ಕಾಂಬಿನೇಷನ್, ಎದ್ದು ಕಾಣುವಂಥ ಕಾಂಬಿನೇಷನ್ ಅದು. ಇದು ಚಿಕ್ಕ ಹಕ್ಕಿ ಆದರೂ ಕೂಡ ಆ ಎಲೆಗಳ ಮರೆಯಲ್ಲಿ ಒಂದು ಹಾಡ್ತದದು. ಆ ಹಾಡನ್ನು ಎಲ್ಲರೂ ಕೇಳಿರ್ತೇವೆ. ಅಷ್ಟು ಸಣ್ಣ ಹಕ್ಕಿ ಸುಮಾರು 1-1.5 ಕಿಲೋಮೀಟರ್ ದೂರಕ್ಕೆ ಅದರ ಧ್ವನಿ ಕೇಳಿಸ್ತದೆ ಅಂತಾದರೆ, ಈ ಹಕ್ಕಿ ಇಷ್ಟು ಸಣ್ಣ ಹಕ್ಕಿ ಆದರೂ ಕೂಡ ಎಲ್ಲಿ ಬಂತು ಅದಕ್ಕೆ ಗಂಟ್ಲು ಅಂತ ಆಗ್ತದೆ ನೋಡುವಾಗ. ಅಂಥ ಸುಂದರವಾದ ಹಕ್ಕಿ ಅಯೋರ. ಹೀಗಾಗಿ ನಮ್ಮ ಕರ್ನಾಟಕದಲ್ಲಿಯೂ ಅದರಲ್ಲಿಯೂ ಕೊಡಗಿನ ಕಾಡುಗಳಲ್ಲಿ ಈ ಹಕ್ಕಿಗಳನ್ನು ನಾವು ನೋಡಲೇಬೇಕು, ಅನುಭವಿಸಲೇಬೇಕು, ಹೊರಗಿನಿಂದ ಬಂದವರಿಗೆ ಇದನ್ನು ತೋರಿಸಲೇಬೇಕು ನಾವು. ಹಾಗಾಗಿ ಈ ಎಲ್ಲ ಹಕ್ಕಿಗಳ ಬಗ್ಗೆಯೂ ಈ ತಿಳುವಳಿಕೆ ಅಂತ ಹೇಳೋದು ಬಹಳ ಮುಖ್ಯ. ಕೊಡಗಿಗೆ ಆದಷ್ಟು ಜನರು ಈ ಪಕ್ಷಿ ವೀಕ್ಷಣೆ ಅಂತ ಹೇಳುವ ಹವ್ಯಾಸವನ್ನು ತೊಡಗಿಸಿಕೊಂಡವರು ಎಲ್ಲರೂ ಕೂಡ ಕೊಡಗಿನ ಈ ಕಾಡುಗಳಲ್ಲಿ ಸಂಚಾರ ಮಾಡಲೇಬೇಕು, ಈ ಹಕ್ಕಿಗಳನ್ನು ನೋಡಬೇಕು, ಆನಂದಿಸಬೇಕು. ಬಹಳ ಉತ್ಸಾಹಕರವಾದಂಥ ಒಂದು ಹವ್ಯಾಸ ಇದು.
ಶ್ರೋತೃಗಳೇ, ಇದುವರೆಗೆ ಕೊಡಗಿನ ಬಣ್ಣದ ಹಕ್ಕಿಗಳು ಈ ಕುರಿತು ಮಾತನಾಡಿದವರು ಡಾಕ್ಟರ್ SV Narasimhan. ಈ ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದ ಕೊಡುಗೆ.